ಇನ್ನು ಮಳೆ ಅವಾಂತರದ ಬೆನ್ನಲ್ಲೇ ಹೆಲ್ಪ್ ಲೈನ್ ಅನ್ನ ತೆರೆದಿದೆ ಪಾಲಿಕೆ. ಇನ್ನೂ ಕೂಡ ಒಂದಷ್ಟು ದಿನ ಮಳೆ ಆಗುತ್ತೆ ಅಂತ ಹೇಳಿ ವೆದರ್ ಡಿಪಾರ್ಟ್ಮೆಂಟ್ ಮುನ್ಸೂಚನೆಯನ್ನ ಕೊಟ್ಟಿದೆ. ಹಾಗಾಗಿ ಮುಂಜಾಗ್ರತೆಯನ್ನು ವಹಿಸಿ ಹೆಲ್ಪ್ ಲೈನ್ ಅನ್ನ ಓಪನ್ ಮಾಡಿದೆ ಪಾಲಿಕೆ. ಒಂದು ಐದು ಮೂರು ಮೂರು ಇದು ಹೆಲ್ಪ್ ಲೈನ್ ನಂಬರ್. ಈ ನಂಬರ್ಗೆ ಏನೇ ಸಮಸ್ಯೆ ಆದರೂ ಕರೆ ಮಾಡಿ ಅಂತ ಸೂಚನೆಯನ್ನ ಕೊಡಲಾಗಿದೆ. ಬಿಬಿಎಂಪಿಯ ಎಂಟು ವಲಯಗಳಿಗೆ ಸಹಾಯವಾಣಿ ಬಿಡುಗಡೆ. ಕರೆ ಮಾಡಿದ್ರೂ ರೆಸ್ಪಾನ್ಸ್ ಮಾಡ್ತಿಲ್ಲ ಅಂತ ಮತ್ತೊಂದು ಕಡೆ ಜನ ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ. ಕಂಟ್ರೋಲ್ ರೂಮ್ಗೆ ಕಾಲ್ ಮಾಡಿದ್ರು ನೋ ಯೂಸ್. ಹೊಸ ಹೆಲ್ಪ್ ಲೈನ್ ನಂಬರನ್ನು ರಿಲೀಸ್ ಮಾಡಿ ಶೋ ಆಫ್ ಮಾಡ್ತಿದ್ದಾರೆ ಅಂತ ಹೇಳಿ ಜನರು ಪಾಲಿಕೆಯ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ. ಸಹಾಯವಾಣಿಯನ್ನ ತೆರೆದಿದ್ದಾರೆ, ಸಹಾಯ ಏನ್ ಬೇಕಾದ್ರೂ ಕೇಳಿ ಅಂತಾರೆ, ಯಾವಾಗ ಬೇಕಾದ್ರೂ ಕರೆ ಮಾಡಿ ಅಂತಾರೆ. ಆದ್ರೆ ಕರೆ ಮಾಡಿದ್ರೆ ಅತ್ತ ಕಡೆಯಿಂದ ಯಾರದ್ದೂ ರೆಸ್ಪಾನ್ಸ್ ಇಲ್ಲ ಅಂತ ಹೇಳಿ ಜನಸಾಮಾನ್ಯರು ಪಾಲಿಕೆಯ ನಿರ್ಲಕ್ಷ್ಯದ ವಿರುದ್ಧ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ. ಈಗಾಗಲೇ ಪಾಲಿಕೆ ನಾವು ಮಳೆಗಾಲಕ್ಕೆ ಎಲ್ಲ ತಯಾರಿಗಳನ್ನ ಮಾಡ್ಕೊಂಡಿದ್ದೀವಿ, ಏನೇನ ಪರಿಹಾರ ಬೇಕು ಅದೆಲ್ಲವನ್ನ ಕೂಡ ಕೈಗೊಳ್ತೀವಿ ಅಂತ ಹೇಳ್ತಾ ಇದ್ರು ಕೂಡ ಜನರ ಆರೋಪ ಬೇರೆಯದ್ದೇ ಆಗಿದೆ.